Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಬ್ಯೂಟಿಫುಲ್ ಆಗಿ ಆ್ಯಂಡ್ ಲೇಟೆಸ್ಟ್ ಡಿಸೈನ್ಸಲ್ಲಿ ಮತ್ತು ತುಂಬ ಲೈಟ್ ವೆಯ್ಟಲ್ಲಿ ಇರೋಂಥ ಲಾಂಗ್ ನೆಕ್ಲೆಸ್ಗಳನ್ನು ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಬ್ಯೂಟಿಫುಲ್ ಆಗಿರೋಂಥ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ನೀವು ನೋಡಿದ್ರೆ ಇಷ್ಟು ಗ್ರಾಮ್ಸ್ ಅಂತ ಹೇಳಿ ನೀವೇನೇ ಆಶ್ಚರ್ಯ ಪಡ್ತೀರಾ, ಅಷ್ಟು ತುಂಬ ಲೈಟ್ ವೆಯ್ಟಲ್ಲಿದೆ. ಸೊ ನಿಮಗೆ ಎಬೋ ಫಾರ್ಟಿ ಫಿಫ್ಟಿ ಗ್ರಾಮ್ಸಲ್ಲಿರೋಂಥ ಸಿಗೋಂಥ ಡಿಸೈನ್ಸ್ ಎಲ್ಲ ನಿಮಗೆ ಜಸ್ಟ್ ಒಂದು ಹತ್ತೊಂಬತ್ತು ಗ್ರಾಮ್ಸಿಂದೆಲ್ಲ ಸಿಗುತ್ತೆ. ಸೊ ತುಂಬ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೀವೇನಾರ ಒಂದು ಒಳ್ಳೆ ಲಾಂಗ್ ಹಾರ ತಗೋಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿದೆ, ಖಂಡಿತವಾಗ್ಲೂ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆಲ್ಲ, ಹೊಸದಾಗಿ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಚಾನಲಲ್ಲಿ ಅಂತ ಹೇಳಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನೋಡೋಣ. ಫ್ರೆಂಡ್ಸ್, ಫಸ್ಟ್ ಲಾಂಗ್ ಹಾರ ನೋಡ್ತಾ ಇದ್ದೀರಲ್ವಾ? ಸೊ ತುಂಬ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ತುಂಬಾನೇ ಲೆಂತಿ ಆಗಿದೆ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಡಿಸೈನ್ಸ್ ಅಲ್ಲಿ ಮಾಡಿದ್ದಾರೆ ಪೆಂಡೆಂಟು. ಕೆಳಗಡೆ ಫುಲ್ ಗೋಲ್ಡ್ ಬಾಲ್ಸ್ ಕೊಟ್ಟಿದ್ದಾರೆ. ಗೋಲ್ಡ್ ಬಾಲ್ಸ್ ಅಂದ್ರೆ ಒಂದ್ ಒಂದ್ ಗೋಲ್ಡ್ ಬಾಲ್ಸ್ ಹತ್ರ pink colour, green colour stone works ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಮಿಡಲ್ ಅಲ್ಲಿ ಫ್ಲವರ್ ಡಿಸೈನ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಅಂಡ್ ನೆಕ್ಸ್ಟ್ ಚೈನ್ಗೆ ಬಂದ್ರೆ ಡಬಲ್ ಲೇಯರ್ ನಿಮಗೆ ಗುಂಡು ತರ ಕೊಟ್ಟಿದ್ದಾರೆ ಅಂಡ್ ಲಕ್ಷ್ಮಿ ಡಿಸೈನ್ಸ್ ಅಲ್ಲಿ ಮಾಡಿದ್ದಾರೆ ಅಂಡ್ ಮೋಪಿಂಗ್ ತರ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಚೈನ್ ಅಲ್ಲಿ ನಿಮಗೆ ನಾಲ್ಕು ವೆರೈಟೀಸ್ ಅಂದ್ರೆ ಸ್ಟೆಪ್ಸ್ ಅಲ್ಲಿ ನಿಮಗೆ ಡಿಸೈನ್ ಬಂದಿದೆ. ಈ ಲಾಂಗ್ ಹಾರ just twenty one point six one zero grams ಅಲ್ಲಿ ಅಷ್ಟೇ ಫ್ರೆಂಡ್ಸ್ ಇರುವಂತದ್ದು. ಬಟ್ ನೋಡಿದ್ರೆ ನಿಮ್ಗೆ ಅಷ್ಟು ಅನ್ಸೋದಿಲ್ಲ, ಒಂದು ಫೋರ್ಟಿ ಗ್ರಾಮ್ಸ್ ಅನ್ನೋಷ್ಟು ಫೀಲ್ ಕೊಡುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಬ್ಯೂಟಿಫುಲ್ ಆಗಿರೋಂಥ ಲಾಂಗ್ ಹಾರ ತೋರಿಸ್ತಾ ಇದ್ದೀನಿ ನೋಡಿ. ಲಕ್ಷ್ಮಿ ಕಾಯಿನ್ ಡಿಸೈನ್ ಮಾಡಿದ್ದಾರೆ, ಸುತ್ತ ಫ್ಲವರ್ ವರ್ಕ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಚೈನ್ ನೋಡ್ತಿದ್ರ ನೋಡಿ, ತುಂಬಾನೇ ಎಷ್ಟು ಬ್ರಾಡ್ ಆಗಿದೆ ಅಂತ ಹೇಳಿ. ಅಂಡ್ ಅದರಲ್ಲಿ ಮಿಡಲ್ ಅಲ್ಲಿ ನಿಮಗೆ ಸ್ಮಾಲ್ ಸ್ಮಾಲ್ ಗೋಲ್ಡ್ ಬಾಲ್ಸ್ ಕೊಟ್ಟಿದ್ದಾರೆ. ಸೈಡ್ ಅಲ್ಲಿ ಚೈನ್ ಬಂದಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಪ್ಲೇನ್ ಚೈನ್ ಬಂದಿದೆ, ಅದರಲ್ಲಿ ವರ್ಕ್ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ನಮಗೆ ಸ್ಟೋನ್ಸ್ ಬೇಡ, ಫುಲ್ ನಮಗೆ ಗೋಲ್ಡ್ ಅಲ್ಲೇ ಬೇಕು ಅಂತ ಹೇಳಿದ್ರೆ ನೀವು ಈ ರೀತಿಲಿ ಒಂದು ಲಾಂಗ್ ಹಾರ ತಗೋಬಹುದು. ಈ ಲಾಂಗ್ ಹಾರ just eighteen point seven five six zero grams ಅಲ್ಲಿ ಇದೆ, ವಿತ್ ಬ್ಯಾಕ್ ಚೈನ್ ಇರುವಂತದ್ದು ಫ್ರೆಂಡ್ಸ್ ಸರಿನಾ? ಅಂಡ್ ಈಗ ನೆಕ್ಸ್ಟ್ ಇನ್ನೊಂದು ಬ್ಯೂಟಿಫುಲ್ ಆಗಿರೋಂಥ ಲಾಂಗ್ ಹಾರ ತೋರಿಸ್ತಾ ಇದೀನಿ ನೋಡಿ. ಸೊ ಇದು ಮ್ಯಾಂಗೋ ಶೇಪ್ ಅಲ್ಲಿ ಮಾಡಿದ್ದಾರೆ. ಇದು ಕೇರಳಿಯನ್ಸ್ ಎಲ್ಲ ಸ್ಟೈಲ್ ಇರುತ್ತೆ ನೋಡಿ. ಸೊ ಆ ಸ್ಟೈಲ್ ಅಲ್ಲಿ ಇರುವಂತ ಒಂದು ಲಾಂಗ್ ಹಾರ ಅಂತಾನೆ ಹೇಳ್ ಹೇಳ್ಬೋದು. ಅಂಡ್ ಇವಾಗ ಎಲ್ಲರೂ ಕೂಡ ಈ ಒಂದು ಲಾಂಗ್ ಹಾರ ತುಂಬಾ ಟ್ರೆಂಡಿ ಆಗಿ ಎಲ್ಲರೂ ಕೂಡ ವೇರ್ ಮಾಡಬೇಕು ಅಂತ ಹೇಳಿ ತುಂಬಾ ಜನ ಮಾಡಿಸ್ಕೊಂತಾ ಇದ್ದಾರೆ. ಸೊ ನೀವೇನಾದ್ರು ಒಂದು ಒಳ್ಳೆ ಈ ರೀತಿ ಫುಲ್ ಪ್ಲೇನ್ ಅಲ್ಲಿ ಇರುವಂತ ಮ್ಯಾಂಗೋ ಶೇಪ್ ಅಲ್ಲಿ ಲಾಂಗ್ ಹಾರ ಬೇಕು ಅಂದ್ರೆ twenty one point eight six nine grams ಅಲ್ಲೆಲ್ಲ ನಿಮಗೆ ಸಿಗುತ್ತೆ ಫ್ರೆಂಡ್ಸ್, ಓಕೆನಾ? ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಅಂಡ್ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ, ಮ್ಯಾಂಗೋ ಶೇಪ್ ಡಿಸೈನ್ ಇದೆ ಅಂತಾನೆ ಹೇಳ್ಬೋದು. ಪೆಂಡೆಂಟ್ ಮಾತ್ರ ಹೆವಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂಡ್ ವೇರ್ ಮಾಡಿದ್ರೆ ತುಂಬಾನೇ ಬ್ರಾಡ್ ಆಗಿ ಕಾಣಿಸುತ್ತೆ. ಅಂಡ್ ಈಗ ನೋಡಿ, ಸ್ವಲ್ಪ ಟ್ರೆಡಿಷನಲ್ ಆಗಿರುವಂತ ಇನ್ನೊಂದು ಲಾಂಗ್ ಹಾರನ ತೋರಿಸ್ತಾ ಇದ್ದೀನಿ. ಇದರಲ್ಲೂ ಅಷ್ಟೇ ಸ್ಟೋನ್ ವರ್ಕ್ಸ್ ಏನೂ ಇಲ್ಲ, ಫುಲ್ಲು ಗೋಲ್ಡನ್ನೇ ಮಾಡಿದ್ರೆ. ಸೊ ನಾವು ಎಷ್ಟು ಸ್ಟೋನ್ಸ್ ವರ್ಕಲ್ಲಿರುವಂಥ ಲಾಂಗ್ ಹಾರಗಳನ್ನ ಅಥವಾ ನೆಕ್ಲೆಸ್ ಯಾವ್ದಾದ್ರು ಜುವೆಲ್ರಿ ತಗೊಂತೀವಿ ಅಂತ ಹೇಳಿದ್ರೆ ವೇಸ್ಟೇಜ್ ಎಲ್ಲ ತುಂಬಾನೇ ಜಾಸ್ತಿ ಆಗಿಬಿಡುತ್ತೆ. ಸೊ ಫುಲ್ ಪ್ಲೇನ್ ಗೋಲ್ಡಲ್ಲಿರುವಂಥ ನಾವು ಈ ರೀತಿ ತಗೊಂಡ್ವಿ ಅಂತ ಹೇಳಿದ್ರೆ ನಮ್ಗೆ ಯಾವುದೇ ರೀತಿ ಏನು ದುಡ್ಡು ಕೂಡ ಕಡಿಮೆ ಆಗುತ್ತೆ ಆ್ಯಂಡ್ ವೇಸ್ಟೇಜ್ ಎಲ್ಲದೂ ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಲಾಂಗ್ ಹಾರ twenty four point three eight zero grams ಅಷ್ಟೇ ಇರುವಂಥದ್ದು. ಬಟ್ ನೋಡಿದ್ರೆ ಫಾರ್ಟಿ ಗ್ರಾಮ್ಸ್ ಅಂತ ಅನ್ಸುತ್ತೆ. ನೀವು ಡಿಸೈನು ನೋಡ್ತಿದ್ದೀರಾ ಅಂತ ಅನ್ಕೊಂಡಿದ್ರಿ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಈಗ ನೆಕ್ಸ್ಟ್ ಇನ್ನೊಂದು ಸ್ಟೋನ್ಸ್ ಅಲ್ಲಿರುವಂಥ ಲಾಂಗ್ ಹಾರ ತೋರಿಸ್ತಾ ಇದೀನಿ ನೋಡಿ. ಸೊ ಕೆಲವೊಂದಷ್ಟು ಜನರಿಗೆ ಸ್ಟೋನ್ ಲೆಸ್ ಇರೋದು ಇಷ್ಟ ಆಗುತ್ತೆ, ಸ್ಟೋನ್ಸ್ ಇರೋದು ಇಷ್ಟ ಆಗುತ್ತೆ. ಈ ಒಂದು ಹಾರ ಸ್ವಲ್ಪ ಸ್ಟೋನ್ಸ್ ಅಲ್ಲಿ ಇರುವಂತದ್ದು. ಅಂಡ್ ಇದು ಏನು ಪೆಂಡೆಂಟ್ ನೋಡ್ತಾ ಇದ್ದೀರಾ ನೋಡಿ, ಫ್ಲವರ್ ವರ್ಕ್ ಅಲ್ಲಿ ಮಾಡಿದ್ದಾರೆ. ಅಂಡ್ ಕೆಳಗಡೆ ಫುಲ್ಲು ನಿಮಗೆ ಗ್ರೀನ್ ಪಿಂಕ್ ಅಲ್ಲಿ ಸ್ಟೋನ್ ವರ್ಕ್ಸ್ ಕೊಟ್ಟಿದ್ದಾರೆ. ಅಂಡ್ ಕೆಳಗಡೆ ಗೋಲ್ಡ್ ಬಾಲ್ಸ್ ಇದೆ. ಅಂಡ್ ನೆಕ್ಸ್ಟ್ ಚೈನ್ ಬಂದ್ರೆ ಡಬಲ್ ಲೇಯರ್ ಚೈನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಿಮಗೆ ತ್ರೀ ಸ್ಟೆಪ್ಸ್ ಅಲ್ಲಿ ಚೈನ್ ಡಿಸೈನ್ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂಡ್ ವರ್ಕ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಗ್ರೀನ್ ಮತ್ತು ಪಿಂಕ್ ಕಲರ್ ಅಷ್ಟೇ ನಿಮಗೆ ಸ್ಟೋನ್ ವರ್ಕ್ಸ್ ಕೊಟ್ಟಿರೋಂಥ, ತುಂಬ ಏನು ಹೆವಿ ಏನು ಕೊಟ್ಟಿಲ್ಲ. Twenty six point four zero ಗ್ರಾಮ್ಸಲ್ಲಿ ಸಿಗುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಇನ್ನೊಂದು ಸ್ವಲ್ಪ ಲೈಟ್ ವೆಯ್ಟಲ್ಲಿರೋಂಥ ಲಾಂಗ್ ಹಾರ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಫಸ್ಟ್ ಚೈನ್ ಲೇಯರ್ ಬಂದ್ಬಿಟ್ಟು ನಿಮಗೆ ಗ್ರೀನ್ ಕಲರಲ್ಲಿ ಸ್ಟೋನ್ ವರ್ಕ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಸೆಕೆಂಡ್ ಬಂದ್ಬಿಟ್ಟು ಮ್ಯಾಂಗೋ ಶೇಪ್ ಡಿಸೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ ಅಲ್ವಾ? ಆ್ಯಂಡ್ ಪೆಂಡೆಂಟ್ ನೋಡ್ತೀರಾ, ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರೆ. ಕೆಳಗಡೆ ಫುಲ್ಲು ನಿಮಗೆ ಪರ್ಲ್ ವರ್ಕಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಪರ್ಲ್ಸ್ ಇಟ್ಟಿದ್ದಾರೆ. ಈ ಒಂದು ಲಾಂಗ್ ಹಾರ just eighteen point five seven zero grams ಇದೆ ಫ್ರೆಂಡ್ಸ್, ಓಕೆನಾ? ಸೊ ವೇರ್ ಮಾಡಿದ್ರೆ ಫುಲ್ ಲೆಂತಿಯಲ್ಲಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ನೆಕ್ಸ್ಟ್ ಇನ್ನೊಂದು ಟ್ರೆಡಿಷನಲ್ ಆಗಿರುವಂಥ ಲಾಂಗ್ ಹಾರ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದು ತುಂಬ ಹೆವಿ ಲೆಂತ್ ಇದೆ ಅಂತಲೇ ಹೇಳ್ಬೋದು. ನೋಡಿದ್ರೆ ಒಂದು ಐವತ್ತು ಗ್ರಾಮ್ಸ್ ಅಂತ ಅನಿಸ್ತಿದೆ, ಬಟ್ ನಿಮಗೆ just twenty nine point six two zero ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ಫ್ಲವರ್ ವರ್ಕ್ ಕೊಟ್ಟಿದ್ದಾರೆ, ಅಂದರೆ ಪೆ ಪೆಂಡೆಂಟಲ್ಲಿ ಕೆಳಗಡೆ ಫುಲ್ ಗೋಲ್ಡ್ ಬಾಲ್ಸ್ ಇದೆ. ಆ್ಯಂಡ್ ಫ್ಲವರ್ ವರ್ಕಲ್ಲಿ ನಿಮಗೆ ಮಿಡಲಲ್ಲಿ ಇನ್ನೊಂದು ಸ್ಮಾಲ್ ಫ್ಲವರ್ ವರ್ಕ್ ಇದೆ ಅಂತಲೇ ಹೇಳ್ಬೋದು. ಫುಲ್ ನಿಮಗೆ ಗೋಲ್ಡ್ ಬಂದು ಸ್ಮಾಲ್ ಸ್ಟೋನ್ ವರ್ಕ್ಸಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಚೈನ್ ನೋಡ್ತೀರಾ ನೋಡಿ, ನಿಮಗೆ ಒಂದು ರೀತಿ ತುಂಬಾ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದರಲ್ಲೂ ಕೂಡ ಅಷ್ಟೇ three varieties of chain design ಇದೆ ಅಂತಲೇ ಹೇಳ್ಬೋದು. ವೆಯ್ಟ್ ನಿಮಗೆ twenty nine point six two zero grams ಅಲ್ಲಿ ಸಿಗುತ್ತೆ. ಆ್ಯಂಡ್ ಈಗ ನೆಕ್ಸ್ಟ್ ಇನ್ನೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದು ಬಂದ್ಬಿಟ್ಟು ಲಕ್ಷ್ಮಿ ಡಿಸೈನಲ್ಲಿ ಮಿಡಲ್ಲಿ ಕೊಟ್ಟಿದ್ದಾರೆ ಪೆಂಡೆಂಟು. ಆ್ಯಂಡ್ ಕೆಳಗಡೆ ಫುಲ್ ಗೋಲ್ಡ್ ಬಾಲ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಚೈನ್ ಡಿಸೈನ್ ಎಲ್ಲ ನೋಡ್ತಿದ್ರಲ್ವಾ, ಲಕ್ಷ್ಮಿ ಡಿಸೈನ್ ಬಂದಿದೆ, ಮತ್ತೆ ಡಬಲ್ ಚೈನ್ ಬಂದಿದೆ ಅಂತಲೇ ಹೇಳ್ಬೋದು. ಮತ್ತೆ ಲಕ್ಷ್ಮಿ ಡಿಸೈನ್ ಕಂಟಿನ್ಯೂ ಮಾಡಿದ್ದಾರೆ, ಮತ್ತೆ ಫ್ಲವರ್ ವರ್ಕ್ ಇದೆ. ಸೊ ಮತ್ತೆ ನೆಕ್ಸ್ಟ್ ಪೇನ್ ಚೈನ್ ಇದೆ ಅಂತಲೇ ಹೇಳ್ಬೋದು ಚೈನು. ಸೊ ತುಂಬ ಚೆನ್ನಾಗಿದೆ ವರ್ಕು. ಈ ಒಂದು ಲಾಂಗ್ ಹಾರ just twenty five point zero two zero grams ಅಲ್ಲಿ ಇದೆ ಫ್ರೆಂಡ್ಸ್, ಓಕೆನಾ? ಬಟ್ ನೋಡಿದ್ರೆ ನಿಮಗೆಲ್ಲ ಒಂದು ಫಾರ್ಟಿ ಫಾರ್ಟಿ ಫೈವ್ ಗ್ರಾಮ್ಸ್ ಅಂತ ಅಷ್ಟು ಫೀಲ್ ಕೊಡುತ್ತೆ. ಬಟ್ ತುಂಬ ಲೈಟ್ ವೆಯ್ಟಲ್ಲಿ ತುಂಬಾ ತಿಕ್ಕಾಗಿರೋಂಥ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿ ಬ್ರೇಕ್ ಆಗೋದಾಗಿರ್ಬೋದು, ಸೊ ಆ ರೀತಿ ನಿಮಗೆ ಆಗೋದಿಲ್ಲ, ಅಷ್ಟು ಗಟ್ಟಿಯಾಗಿ ಮಾಡಿದ್ದಾರೆ. ಆ್ಯಂಡ್ ಇವತ್ತು ನಾನು ತೋರಿಸಿರುವಂಥ ಈ ಎಲ್ಲ ಲಾಂಗ್ ಹಾರಗಳು Popular gold mart ಅವರ ಶಾಪಲ್ಲಿ ಸಿಗುತ್ತೆ. ಶಾಪ್ ಲೊಕೇಟೆಡ್ ಆಗಿರೋಂಥದ್ದು ಮ್ಯಾಂಗ್ಳೂರ್ನಲ್ಲಿ. ಸೊ ಫುಲ್ ಅಡ್ರೆಸ್ ಎಲ್ಲದೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಸೊ ನೀವೇನಾದರೂ ಮ್ಯಾಂಗ್ಳೂರ್ನವ್ರು ಎಲ್ಲರೂ ನೀವೆಲ್ಲ ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ. ಈ ಶಾಪಲ್ಲಿ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ ಸಿಗುತ್ತೆ ಆ್ಯಂಡ್ ತುಂಬ ಲೈಟ್ ವೆಯ್ಟಲ್ಲೂ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಈಗ ದೂರ ಊರಿಂದ ಏನಾದ್ರು ನೋಡ್ತಿದ್ದೀರಾ ಚಾನಲ್ನಲ್ಲಿ ವಿಡಿಯೋ ಅಂತ ಹೇಳಿದ್ರೆ, ಸೊ ಇವ್ರ ಶಾಪಲ್ಲಿ ಆನ್ಲೈನ್ ಫೆಸಿಲಿಟಿ ಕೂಡ ಇದೆ. All over India international ship ಕೂಡ ಇದೆ. ಸೊ ಆರಾಮಾಗಿ ನೀವು ಆನ್ಲೈನಲ್ಲೂ ಕೂಡ ಬೈ ಮಾಡ್ಬೋದು. ಜಸ್ಟ್ ವಿಡಿಯೋನ ಪಾಸ್ ಮಾಡಿ ಸ್ಕ್ರೀನ್ಶಾಟ್ ತಗೊಂಡು ನಂಬರ್ಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ನಂಬರು, ಆ್ಯಂಡ್ ಸ್ಕ್ರೀನ್ ಮೇಲೆ ಕೂಡ ನಂಬರ್ ಕೊಟ್ಟಿದ್ದೆ ಅಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಸಾಕು. ಅವ್ರು ನಿಮಗೆ ಪ್ರೈಸ್ ಎಲ್ಲ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಇವನ್ ಏನೋ ಸ್ಟಾಕ್ ಏನಾದರೂ ಫುಲ್ ಖಾಲಿಯಾಗಿತ್ತು ಅಂತ ಹೇಳಿದ್ರೆ ಆರ್ಡರ್ ಕೊಟ್ಟು ಕೂಡ ಮತ್ತೆ ನೀವು ಮಾಡಿಸ್ಕೋಬೋದು. ಅದರಲ್ಲಿ ಏನೋ ಸ್ವಲ್ಪ ನೀವು ವೇರಿಯೇಷನ್ ಅಂದರೆ ಕಸ್ಟಮೈಸ್ ಮಾಡಿಸ್ತೀರಾ ಅಂದ್ರೂ ಕೂಡ ಸೊ ಅದನ್ನು ಕೂಡ ಫೆಸಿಲಿಟಿ ಇದೆ, ನೀವು ಆರಾಮಾಗಿ ಮಾಡ್ಕೋಬೋದು. ಸೊ ಇದೆಲ್ಲ ಬೇಡ, ನಾವು ನಮ್ಮೂರಲ್ಲೇ ನಾವು ಗೊತ್ತಿರೋಂಥ ಶಾಪಲ್ಲಿ ಮಾಡ್ಕೊತೀವಿ ಅಂತ ಹೇಳಿದ್ರೆ, ಸೊ ಅವರಿಗೆ ಇಷ್ಟೇ ಗ್ರಾಮ್ಸಲ್ಲಿ ಬೇಕು ಅಂತ ಕೇಳಿ ನೋಡಿ. ಕೆಲವೊಂದಷ್ಟು ಜನ ಮಾಡ್ಕೊಡ್ತಾರೆ, ಕೆಲವೊಬ್ರು ಇಲ್ಲ ಇನ್ನೂ ಜಾಸ್ತಿ ಗ್ರಾಮ್ಸ್ ಆಗುತ್ತೆ ಅಂತ ಹೇಳಿ ನಿಮಗೆ ಸುಮ್ಮನೆ ಏನು ಫ್ರಾಡ್ ಇನ್ಫಾರ್ಮೇಷನ್ ಎಲ್ಲ ಕೊಟ್ಬಿಡ್ತಾರೆ. ಬಟ್ ಒಂದಲ್ಲ ಎರಡಲ್ಲ ಒಂದು ಮೂರು ಅಂಗಡಿ ನಾಲ್ಕು ಅಂಗಡಿ ಎಲ್ಲ ವಿಚಾರಿಸಿ ನೋಡಿ. ಸೊ ಅವ್ರು ನಿಮಗೆ ಇಷ್ಟೇ ಗ್ರಾಮ್ಸಲ್ಲಿ ಮಾಡ್ಕೊಡ್ತಾರೆ. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಆರಾಮಾಗಿ ನೀವು ಈ ರೀತಿ ಲಾಂಗ್ ಹಾರಗಳನ್ನೆಲ್ಲ ಸ್ವಲ್ಪ ಕಡಿಮೆ ಗ್ರಾಮ್ಸಲ್ಲಿ ನೀವು ತೊಗೋಬೋದು. ಸೊ ನಾವೆಲ್ಲ ತಗೋಬೇಕಾದ್ರೆಲ್ಲ ನಮಗಿಷ್ಟು ನಾಲೆಡ್ಜ್ ಇರಲಿಲ್ಲ, ಯಾರು ಕೂಡ ಗೈಡ್ ಮಾಡೋರೇ ಇರಲಿಲ್ಲ. ಸೊ ನಾವೆಲ್ಲ ಸ್ವಲ್ಪ ಜಾಸ್ತಿ ಗ್ರಾಮ್ಸಲ್ಲೆಲ್ಲ ಕೊಟ್ಬಿಟ್ಟು ತೊಗೊಂಬಿಟ್ಟಿದ್ವಿ. ಬಟ್ ಇವಾಗ ನೋಡಿದ್ರೆ ಇಷ್ಟು ಸ ಕಡಿಮೆ ಗ್ರಾಮ್ಸಲ್ಲಿ ಈ ರೀತಿ ಲಾಂಗ್ ಹಾರಗಳೆಲ್ಲ ಸಿಗುತ್ತಾ ಅನ್ನೋಷ್ಟು ತುಂಬಾ ಖುಷಿ ಆಗ್ತಿದೆ. I hope ನಿಮಗೆ ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಇದೇ ರೀತಿ ಜುವೆಲ್ರಿ ವೀಡಿಯೋಸ್ಗಳು ಮತ್ತು ಸ್ಕಿನ್ ಕೇರ್ ರಿಲೇಟೆಡ್ ವೀಡಿಯೋಸ್ಗಳು ನಮ್ಮ ಚಾನಲ್ನಲ್ಲಿ ಎವ್ರಿ ಡೇ ಅಪ್ಲೋ ಅಪ್ಲೋಡ್ ಆಗ್ತಿರುತ್ತೆ. ಅದೆಲ್ಲದೂ ಕೂಡ ನೀವು ಮಿಸ್ ಮಾಡದೆ ನೋಡ್ಕೊ ನೋಡಬೇಕು ಅಂತ ಹೇಳಿದೆ, ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂತೀವಿ ಅಂತ ಹೇಳಿದ್ರೆ ನಾವು ಹಾಕುವಂಥ ಎಲ್ಲ ವೀಡಿಯೋಸು ನಿಮಗೆ ಇನ್ಸ್ಟೆಂಟಾಗಿ ನೋಟಿಫಿಕೇಶನ್ ಮೂಲಕ ಸಿಕ್ಬಿಡುತ್ತೆ. ನೀವು ಆರಾಮಾಗಿ ಈಸಿಯಾಗಿ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.